ಹಾಯ್ ಹಲೇ ನಮಸ್ತೆ ಎಲ್ಲರಿಗೂ ಹೋಲಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ Kala Nilayada ತುಂಬು ಮನೆ ಸೊಸೆ ವಸಂತನಾಥ್. ಎಲ್ಲರಿಗೂ ನಮಸ್ತೆ ಹೇಳ್ತಾ ಎಲ್ಲರಿಗೂ ಹೋಲಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇದು ಗುರುವಾರದ ಶುಕ್ರವಾರದ ಮಿನಿ ವೋಲ್ಗಾಗಿದೆ. ಆದರೆ ಇದು ನಾನು ಗುರುವಾರನೇ ಹಿಂದಿನ ದಿವಸನೇ ನಾನು ದೇವ್ರ ಸಾಮಾನೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡು ಸ್ವಚ್ಛ ಮಾಡ್ಕೊತೀನಿ. ಸುಮಾರು ಒಂದು ಎರಡು ಅವರ್ ಬೇಕಾಗುತ್ತೆ ಎಲ್ಲ ಕ್ಲೀನ್ ಮಾಡಿ ಬಟ್ಟಿಡೋಕ್ಕೆ. ಅದಕ್ಕಿಂತ ಮುಂಚೆನೇ ನಮ್ಮ ಅತ್ತೆಯವರು ನನಗೆ ತೊಳೆದು ಕೊಟ್ಟಿರ್ತಾರೆ. ಏನಕ್ಕಂದರೆ ನಮ್ಮ ಮನೇಲಿ ಸ್ವಲ್ಪ ಫೋಟೋಸ್ ಆಗಲಿ ವಿಗ್ರಹಗಳಾಗಲಿ ತುಂಬಾ ಜಾಸ್ತಿ ಇದೆ. ಸೊ ಒಂದೊಂದಕ್ಕೂ ನಾನು ಫಸ್ಟು ಕಳಶ ಸ್ಥಾಪನೆ ಮಾಡ್ತೀನಿ. ಅದಾದಮೇಲೆ ಅದಕ್ಕೆ ಕುದುರೆ ಲಾಳ ಹಾಕ್ತೀನಿ. ಮನೆಗೂ ಕೂಡ ಕುದುರೆ ಲಾಳ ಹಾಕ್ದಷ್ಟು ತುಂಬಾ ದೃಷ್ಟಿಯನ್ನು ತಗೊಳ್ಳುತ್ತದು, ಯಾವುದೇ ಒಂದು ದೃಷ್ಟಿ ತಟ್ಟದೇ ಇರೋ ಥರ ಮಾಡುತ್ತೆ, ತುಂಬಾ ಒಳ್ಳೆಯದು. ಇದಾದಮೇಲೆ ಒಂದು ಬೆಳ್ಳಿ ತಟ್ಟೆಗೆ ಅಕ್ಕಿನೆಲ್ಲ ಇಟ್ಬಿಟ್ಟು ನಾಳೆ ಹೋಲಿ ಹಬ್ಬದ ನಮ್ಮ ಮನೆ ದೇವ್ರದ್ದು ಕಾಲಭೈರೇಶ್ವರಂದು ರಥ ಇದೆ. ಸೊ ಅದಕ್ಕೋಸ್ಕರನೇ ನಾವು ಈ ಪೂಜೆ ಎಲ್ಲ ಮಾಡಿ ಬೆಳಗಿನ ಜಾವ ಅಷ್ಟರಲ್ಲೇ ನಾವು ಪೂಜೆ ಎಲ್ಲ ಮುಗಿಸ್ಬೇಕು. ಅದಕ್ಕೋಸ್ಕರನೇ ಹಿಂದಿನ ದಿವಸ ಎಲ್ಲ ಪ್ರಿಪ್ರೇಷನ್ ಮಾಡಿರ್ತೀವಿ. ಸೊ ನೋಡ್ತಾ ಇದ್ದಲ್ಲ, ನಮ್ಮ ಪುಟಾಣಿ ಕಾಲಭೈರವಂಗೆ ಮುದ್ದು ಮುದ್ದಾಗಿರೋ ಕಾಲಭೈರವಂಗೆ ನಾನು ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಮಾಡಿ ಅಕ್ಕಿ ಒಳಗಡೆ ಇಡ್ತಾಯಿದ್ದೀನಿ ಅಪ್ಪನ್ನ. ಅದಾದಮೇಲೆ ಎಲ್ಲ ಪ್ರತಿಯೊಂದು ವಿಗ್ರಹಕ್ಕೂ ಗಣೇಶನಿಗೆ ಹಾಂ ಮತ್ತು ಲಕ್ಷ್ಮಿಗೆ ಪ್ರತಿಯೊಂದು ಪುಟ್ಟ ಪುಟ್ಟ ವಿಗ್ರಹಗಳಿಗೂ ನಾನೀಗ ಬಟ್ಟಿಟ್ಕೊತಾ ಇದ್ದೀನಿ. ಏನಾರ ಒಂದು ಹಬ್ಬ ಬರಲಿ, ಪೂಜೆ ಬರಲಿ, ಏನಾರ ಬಂದರೂ ಫಸ್ಟು ನಾವು ದೇವ್ರ ಮನೆಯೇ ಕ್ಲೀನ್ ಮಾಡ್ಕೊಳ್ಳೋದು. ಅದ್ರ ರೆಸ್ಪಾನ್ಸಿಬಿಲಿಟಿ ನಾನು ತೊಗೊಂಡ್ಬಿಡ್ತೀನಿ. ಆಮೇಲೆ ನೆಕ್ಸ್ಟು ನಮ್ಮ ಪುಟಾಣಿ ಗಣೇಶನ್ ಕೂಡ ನಾನು ಕುಂಕುಮ ಇಡ್ತಾಯಿದ್ದೀನಿ. ನಮ್ಮ ಮನೇಲಿ ನಾನು ಇದೇ ಥರನೇ ಬಿಳಿ ನಾಮ ಇಟ್ಕೊಂಡು ಈ ಥರ ಕುಂಕುಮ ಇಟ್ಕೊಂಡು ನಾನು ರೆಡಿ ಮಾಡ್ಕೋತೀನಿ. ಸೊ ನೀವು ಯಾವುದ್ರಲ್ಲಿ ಇಟ್ಕೋತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನನಗೆ ದೇವ್ರ ಮನೆ ಕೆಲಸ ಮಾಡಬೇಕು ಅಂದರೆ ತುಂಬಾ ನನಗಿಷ್ಟ ಆಗುತ್ತೆ. ಇದು ಗಂಗಾಧರೇಶ್ವರ, ಇದು ಕೂಡ ಒಂದು ಚಿಕ್ಕ ವಿಗ್ರಹ ಇದೆ. ಇದಾದಮೇಲೆ ಇದು ಕಾಮಾಕ್ಷಿ ಅಮ್ಮ ಗೋಲ್ಡನ್ ಟೆಂಪಲ್ಗೆ ಹೋದಾಗ ತಗೊಬಂದಿದ್ದು. ಇದು ಬಂದ್ಬಿಟ್ಟು ಶಿವಲಿಂಗ. ಇದಾದಮೇಲೆ ಇದು ಒಂದು ಹಸು ಹಸು ಮತ್ತು ಅದ್ರ ತಾಯಿ. ಇದಾದಮೇಲೆ ಇದು ಧರ್ಮಸ್ಥಳದಿಂದ ನಾವು ತೊಗೊಬಂದಿದ್ದು. ಇದು ಬಂದ್ಬಿಟ್ಟು ಶ್ರೀ ಲಕ್ಷ್ಮೀದು ಬೆಳ್ಳಿ ಕಾಯಿನಾಗಿದೆ. ಎಲ್ಲದಕ್ಕೂ ಪುಟ್ಟ ಪುಟ್ಟದಾಗಿ ಒಂದು ಕುಂಕುಮ ಇಡ್ತಾ ನಾನು ಈ ತಟ್ಟೆ ಒಳಗೆ ನಾನೀಗ ಪ್ರತಿಷ್ಠಾಪಿಸ್ತೀನಿ. ನನಗೆ ಹೇಳಿದ್ನಲ್ಲ, ತುಂಬಾ ಇಷ್ಟ ಆಗುತ್ತೆ. ಏನಂದರೆ ನಮ್ಮ ಮನೇಲಿ ನಾವು ಕು ತುಂಬು ಕುಟುಂಬ ಇರೋದ್ರಿಂದ ಒಬ್ರೊಬ್ರು ಒಂದು ಮಾಡ್ಕೊತೀವಿ, ಅಷ್ಟು ಅನಿಸಲ್ಲ. ನಿಜವಾಗ್ಲೂ ನಾನು ಒಬ್ಬಳೇ ಇದ್ದಿದ್ದರೆ ನನಗೆ ಏನು ಕಷ್ಟ ಆಗ್ತಾಯಿತ್ತೋ ಗೊತ್ತಿಲ್ಲ. ಬಟ್ ನಾನು ತುಂಬು ಕುಟುಂಬದಲ್ಲಿಂದ ಎಲ್ಲರೂ ಹಂಚ್ಕೊಂಡು ಮಾಡ್ತೀವಿ ಕೆಲಸನ. ಯಾರೂ ಅಂತೂ ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿರಲ್ಲ. ತುಂಬು ಕುಟುಂಬ ಅಂದರೆ ಅದೇ ಅಲ್ವಾ, ಎಲ್ಲಿ ಬರೀ ತೋರ್ಸ್ಕೊಳ್ಳೋಕೆ ಮಾತ್ರ ಇರಬಾರ್ದು. ಪ್ರತಿಯೊಂದು ಕೆಲಸದಲ್ಲೂ ಎಲ್ಲರೂ ನಾವು ಶೇರ್ ಮಾಡ್ಕೊತೀವಿ. ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತಲ್ಲ, ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ, ನನ್ನ ಸಿಸ್ಟರ್ ಕೆಲಸ ಅವಳು ಮಾಡ್ಕೊಂಡು ಹೋಗ್ತಾಳೆ. ನಮ್ಮ ಅತ್ತೆ ನಮಗೆ ಸಹಾಯ ಮಾಡ್ತಾರೆ ಏನಾರ ಮಾಡಬೇಕು ಅಂದರೆ. ಅಂದರೆ ಕೆಲಸ ಎಷ್ಟು ಬೇಕೋ ಅಷ್ಟು ನಾವು ಮಾಡಿಸ್ತೀವಿ. ಪಾಪ ಅವ್ರ ಕೈಲೂ ಆಗಲ್ಲ, ವಯಸ್ಸಾಗಿದೆ.
ಈ ಥರ ನಾವು ಹಂಚ್ಕೊಂಡು ಮಾಡೋದ್ರಿಂದನೇ ಇಷ್ಟು ವರ್ಷದಿಂದ ನಾವು ತುಂಬು ಕುಟುಂಬದಲ್ಲಿರೋದು. ತುಂಬ ಜನ ಹೇಳ್ತಾರೆ ತುಂಬು ಕುಟುಂಬದ ಇನ್ನೂ ಇದೆಯಾ, ನಿಜವಾಗ್ಲೂ ಸಂತೋಷ ಆಗುತ್ತೆ ಅಂತ. ನಿಜವಾಗ್ಲೂ ನಮಗೂ ಎಲ್ಲರ ಮನೆಯಲ್ಲೂ ಪ್ರಾಬ್ಲಮ್ ಇದ್ದೇ ಇರುತ್ತೆ, ಏನಾದ್ರು ಒಂದು ಇದ್ದೇ ಇರುತ್ತೆ. ಬಟ್ ಹಾಗೆ ಪ್ರತಿಯೊಂದು ಮನೇಲೂ ಇದ್ದೇ ಇರುತ್ತೆ. ಅದನ್ನ ಅನುಸರಿಸ್ಕೊಂಡು ಸಾಧಿಸ್ಕೊಂಡು ಹೋಗ್ಬೇಕು, ಸಾಧಿಸ್ಕೊಂಡು ಹೋಗ್ಬಾರ್ದು. ಏನೇ ಒಂದು ಜಗಳ ಆದ್ರೂ ಅದನ್ನ ಅನುಕರಣೆ ಮಾಡ್ಕೊಂಡು ಹೋದ್ರೇ ಅದು ಸಂಸಾರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನಾನು ಅಂಥ ದೊಡ್ಡ ಮಾತು ಹೇಳೋಷ್ಟು ದೊಡ್ಡೋಳಲ್ಲ. ಇಷ್ಟು ವರ್ಷದಿಂದ ನಾನು ಸಂಸಾರ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ನನಗೆ ಗೊತ್ತು. ಏನೇ ಒಂದು ಜಗಳ ಆದರೂ ಅದನ್ನ ಮರೆತು ನೆಕ್ಸ್ಟು ಆ ಕ್ಷಣದಲ್ಲೇ ನಾವು ಸಂಸ್ ದೊಡ್ಡೋರ ಹತ್ರ ಆಗಲಿ ಚಿಕ್ಕೋರ ಹತ್ರ ಆಗಲಿ ಮಾತಾಡ್ಕೊಂಡು ಹೋಗ್ತೀವಿ. ನಮ್ಮ ಮನೇಲಿ ಪ್ರತಿಯೊಬ್ಬರು ಅಷ್ಟೇ, ಯಾರೂ ಅದನ್ನ ಸಾಧಿಸ್ಕೊಂಡು ಹೋಗೋಲ್ಲ. ಅದರಿಂದನೇ ನಮ್ಮ ಸಂಸಾರ ಇನ್ನೂ ಇಷ್ಟು ಚೆನ್ನಾಗಿರೋದು. ನಮ್ಮ ಸಂಸಾರದ ಮೇಲೆ ಯಾವ ಕೆಟ್ಟ ದೃಷ್ಟಿನೂ ಬೀಳಬಾರ್ದು. ಸುಮ್ಮ ಸುಮ್ಮನೆ ನಾನು ತುಂಬು ಮನೆ ಸೊಸೆ ಅಂತ ಹಾಕ್ಕೊಂಡಿಲ್ಲ. ನಿಜವಾಗ್ಲೂ ನನಗೊಂದು ಹೆಮ್ಮೆ ಇದೆ. ಹದಿನಾರು ವರ್ಷ ಆಗುತ್ತೆ ನನಗೆ ಈ ಮೇ ಫೋರ್ಟೀನ್ಗೆ. ನನಗೆ ತುಂಬಾ ಖುಷಿ ಆಗುತ್ತೆ. ಇವಾಗಂತೂ ಯಾರೂ ಇಂಡಿಪೆಂಡೆಂಟಾಗಿ ಎಲ್ಲರೂ ಇರ್ತಾರೆ, ಯಾರೂ ತುಂಬು ಕುಟುಂಬದಲ್ಲಿರಲ್ಲ. ಮದುವೆ ಆಗಿದ ತಕ್ಷಣ ತಂದೆ ತಾಯಿನ ಬಿಟ್ಟು ಹೋಗ್ತಾರೆ. ಇಲ್ಲಾಂದರೆ ಮಕ್ಕಳು ಇಬ್ಬರಿದ್ರೆ ಶೇರ್ ಸಪ್ರೇಟಾಗಿ ಮನೆ ಮಾಡ್ಕೊಂಡು ಭಾಗ ಮಾಡ್ಕೊಂಡು ಹೋಗ್ತಾರೆ. ನಿಜವಾಗ್ಲೂ ತುಂಬು ಕುಟುಂಬದಲ್ಲಿರೋ ಸಂತೋಷ, ಖುಷಿ, ಏನೇ ಒಂದು ಕಿರಿಕಿರಿ ಇದು ಏನೇ ಒಂದು ಬರ್ಬೋದು, ಆದರೆ ತುಂಬು ಕುಟುಂಬದಲ್ಲಿರೋ ಆ ಸಂತೋಷ ಯಾವುದೇ ಇದು ಇರ್ಬೋದು. ಆದರೆ ಕೆಲಸ ಕಾರ್ಯಗಳೆಲ್ಲ ಮಾಮೂಲಿ ಇದ್ದೇ ಇರುತ್ತೆ. ಅದು ಎಲ್ಲ ಹಂಚ್ಕೊಂಡು ಮಾಡಿದ್ರೆ ಏನೂ ಅನಿಸಲ್ಲ, ಎಲ್ಲ ಸರಿಸಮವಾಗಿರುತ್ತೆ. ಯಾರ ಮೇಲೂ ಒಂದು ಕೆಲಸ ಒಂದು ಭಾರ ಆಗೋದಿಲ್ಲ. ಸೊ ಎಲ್ಲರೂ ತುಂಬು ಕುಟುಂಬದಲ್ಲಿ ಬಾಳಿ ಅಂತ ಹೇಳ್ತೀನಿ. ಆವಾಗಲೇ ನಮ್ಮ ದೊಡ್ಡೋರ್ಗೆ ಬೆಲೆ, ಮಕ್ಕಳದು ಪ್ರತಿಯೊಂದು ನಾವು ಕಲಿಬೇಕು ಅಂದರೆ ನಾವು ತುಂಬು ಕುಟುಂಬದಲ್ಲಿರಬೇಕು. ನಾನು ಅದಕ್ಕೆ ಲಕ್ಕಿ ಆಗಿದ್ದೀನಿ ಅಂತ ಅಂದ್ಕೊತೀನಿ. ಅಂಥ ಜನಗಳು ನನ್ನ ಜೊತೇಲಿ ಇದ್ದಾರೆ ಅಂತ ಹೇಳ್ತಾ ನಾನು ದೇವ್ರ ಮನೆ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಒಂದೊಂದಕ್ಕೂ ನಾನು ಬಟ್ಟೆ ಎಲ್ಲ ಇಡ್ತಾಯಿದ್ದೀನಿ. ಫೋಟೋಗೆಲ್ಲ ನಾನು ವಿಡಿಯೋ ಮಾಡ್ಕೊಂಡಿಲ್ಲ ಎಲ್ಲ ಅದನ್ನು, ಏಕೆಂದರೆ ನನಗೆ ಸ್ವಲ್ಪ ವಿಡಿಯೋ ಶೂಟೆಲ್ಲ ಕೆಲಸ ಮಾಡ್ಬೇಕಾದ್ರೆ ವಿಡಿಯೋ ಶೂಟ್ ಮಾಡೋಕ್ಕೆ ಸ್ವಲ್ಪನೇ ಕಷ್ಟ ಆಗ್ತಾಯಿದೆ. ನಿಜವಾಗ್ಲೂ ಹೋಲ್ಗೆ ಮಾಡೋರು ಡೈಲಿ ಹೆಂಗೆ ಮಾಡ್ತಾರೋ, ನನಗೆ ಒಂದು ಕೆಲವರು ಹೇಳಿದ್ದಾರೆ ಡೈಲಿ ಹೋಲ್ಗೆ ಅಪ್ಡೇಟ್ ಮಾಡಿ ಅಂತ. ಬಟ್ ನಂಗೆ ತುಂಬ ಕಷ್ಟ ಆಗುತ್ತೆ ಮನೆ ಕೆಲಸ ಎಲ್ಲ, ಫೋಟೋ ಶೂಟ್ಸು ಯಾರಾರೊಬ್ರು ಶೂಟ್ ಮಾಡೋರಿದ್ರೆ ಕ ಇದಾಗುತ್ತೆ. ಸೊ ನನಗೆ ನಾನೇ ಮಾಡ್ಕೋಬೇಕು. ನಾನು ಇವಾಗ ಇವಾಗ ಕಲಿತಾ ಇರೋದ್ರಿಂದ ನನಗೆ ಸ್ವಲ್ಪ ಈಸಿ ಅನಿಸ್ತಾ ಇದೆ. ಬಟ್ ನನಗೆ ಇನ್ನೂ ಚೆನ್ನಾಗಿ ಬರಬೇಕು. ಕೆಲವರು ಹೋಲ್ಗೋರು ವಿಡಿಯೋ ನೋಡಿ ನಂಗೆ ತುಂಬ ಆಸೆ ಆಗುತ್ತೆ ಹಾಗೆ ಮಾಡಬೇಕು ಅಂತ. ಬಟ್ ನಾನು ಈಗ ಕಲಿತಾ ಇದ್ದೀನಿ, ನಾನು ಅಂಬೆಗಾಲು ಇಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಇವಾಗ ಇವಾಗ ನಾನು ರೆಗ್ಯುಲರಾಗಿ ಅಪ್ಲೋಡ್ ಮಾಡೋಕ್ಕೆ ವಿಡಿಯೋಸ್ನ ಹಾಕ್ತಾಯಿದ್ದೀನಿ, ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಪ್ರೋತ್ಸಾಹ, ನಿಮ್ಮದು ಇದು ಇದ್ದರೆ ಖಂಡಿತವಾಗ್ಲೂ ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಫೈನಲ್ ಆಗಿ ನಾನು ಅರ್ಶಿನ ಕುಂಕುಮದ ಭರಣಿಗೆ ಕುಂಕುಮ ಹಾಕ್ತಾಯಿದ್ದೀನಿ.
ಒಂದು ದೇವ್ರ ಮುಂದೆ ಇಡ್ತೀವಿ, ಇನ್ನೊಂದು ಹೊಸ್ಲುಗಂತ ಇಟ್ಕೊತೀವಿ. ನನಗೆ ಆ್ಯಕ್ಚುಲಿ ಇನ್ನೂ ದೇವ್ರ ಮನೇಲಿ ಇನ್ನೂ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಬೇಕು ಅಂತ ತುಂಬ ಆಸೆ ಇದೆ. ದೀಪ, ತೂಗು ದೀಪ ಹಾಕಬೇಕು ಅಂತ ಪೇಷನ್ಸ್ ಇದೆ. ಆಯಿತು ಅಂತ ಎಲ್ಲ ಮುಗಿಸಿ ಇದು next day morning four thirty ಎದ್ದು ಮನೆ ಕಸ ಎಲ್ಲ ಗುಡಿಸ್ತಾ ಇರೋದಿದು. ಮನೆಯೆಲ್ಲ ಕಸ ಎಲ್ಲ ಕಂಪ್ಲೀಟಾಗಿ ಗುಡಿಸಿದ್ವಿ. ನಮ್ಮ ಅತ್ತೆ ಆಲ್ರೆಡಿ ಎದ್ದು ಸ್ನಾನ ಮಾಡಿ ಅವರು ದೇವ್ರ ಮನೆದು ಎಲ್ಲ ರೆಡಿ ಮಾಡಿ ಎಲ್ಲ ರೆಡಿ ಮಾಡಿಕೊಟ್ಟಿದ್ನಲ್ಲ, ಅದಕ್ಕೆಲ್ಲ ಹೂವು ಮಾಡಿ ಅವ್ರು ಅಲಂಕಾರ ಮಾಡಿಬಿಡ್ತಾವೆ. ಅವ್ರು ಅಲಂಕಾರ ಮಾಡೋ ಅಷ್ಟು ಮನೆಯೆಲ್ಲ ಫುಲ್ಲು ಗುಡಿಸ್ಕೊಂಡು ಬಂದೆ. ನಾ ನನ್ನ ವಾರ್ಗಿತಿ ಬಂದು ಈಚೆ ಕಡೆ ಬಾಗಿಲು ತೊಳೆಯೋಕೆ ಹೋಗಿದ್ಲು, ನಾನು ಕಸ ಗುಡಿಸ್ತಾ ಇದ್ದೆ. ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಸೊ ಮನೇಲಿ ಎಲ್ಲರೂ ಮಲಗಿದ್ರಿಂದ ಬೇಗನೆ ಆಯಿತು. ನೋಡ್ತಾ ಇದ್ದೀರಲ್ಲ, ಫುಲ್ಲು ಕತ್ತಲೆ ಇತ್ತು. ನಾನು ವಿಡಿಯೋ ಮಾಡ್ಕೊತಾ ಇದ್ದೆ. ನಮ್ಮ ಅತ್ತೆ ಕೇಳ್ತಾಯಿದ್ರು, ಏನಮ್ಮ ಮಾಡ್ತಾಯಿದ್ಯಾ, ಏನಮ್ಮ ಕಾಣಿಸ್ತಾ ಇದೆ? ಏನೂ ಇಲ್ಲಮ್ಮ, ವಿಡಿಯೋ ಮಾಡ್ಕೊತಾ ಇದ್ದೆ ಅಷ್ಟೇ ಅಂತ ಹೇಳಿದೆ. ಆ ಗುಡಿಸಿದ ತಕ್ಷಣ ಮನೆ ಒರೆಸ್ದೆ. ನಿಜವಾಗ್ಲೂ ಇದೆಲ್ಲ ಒಂಥರ ಎಕ್ಸಸೈಸು. ಇವಾಗಿನ ಕಾಲದಲ್ಲಿ ಯಾರೀ ಅವ್ರವ್ರ ಮನೆ ಕೆಲಸ ಮಾಡ್ಕೊತಾರೆ, ಎಲ್ಲ ಹೌಸ್ ಕೀಪಿಂಗ್ ಅವ್ರನ್ನ ಇಟ್ಕೊತಾರೆ, ಎಲ್ಲ ಇದು ಮಾಡ್ಕೊತಾರೆ. ನಿಜವಾಗ್ಲೂ ನಮ್ಮ ನಮ್ಮ ಮನೆ ಕೆಲಸ ನಾವು ಮಾಡೋದ್ರಲ್ಲಿ ಇರೋ ಅಚ್ಚುಕಟ್ಟು ಬೇರೆ ಇದರಲ್ಲಿ ಯಾವುದ್ರಲ್ಲೂ ಇಲ್ಲ. ಸೊ ಎದ್ದು ನಮ್ಮ ಕೆಲಸ ನಾವು ಮಾಡ್ಕೊತೀವಿ. ಗುಡಿಸಿ ಒರೆಸಿ ಒಂದು ಮನೆ ಕ್ಲೀನು ಆಗುತ್ತೆ, ಒಂದು ನಮಗೆ ದೈಹಿಕ ಒಂದು ಎಕ್ಸಸೈಸು ಕೂಡ ಆಗುತ್ತೆ. ಇದು ಒಂದು ಡೈಲಿ ಆ್ಯಕ್ಟಿವಿಟಿ ಆಗೋಗ್ಬಿಟ್ಟಿದೆ ನಮಗೆ. ನಮಗೇನು ನಮ್ಮ ಮನೆ ಕೆಲಸ ಮಾಡೋದ್ರಲ್ಲಿ ಯಾವುದೇ ತರಹ ಬೇಜಾರಿಲ್ಲ. ಒಂದೊಂದು ಟೈಮಲ್ಲಿ ಅನಿಸುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಲ್ವ, ಗೃಹಿಣಿ ಅಂತ ಸುಮ್ಮ ಸುಮ್ಮನೆ ಹೇಳ್ತಾರಾ? ಆಯಿತು ಅಂತ ಎಲ್ಲ ಮನೆಯೆಲ್ಲ ಒರೆಸಾಯ್ತು, ಮನೆಯೆಲ್ಲ ಗುಡ್ಸಿ ಒರೆಸಾಯ್ತು. ನಮ್ಮ ಅತ್ತೆ ಅವ್ರ ಪಾಡಿಗೆ ಅವರು ದೇವ್ರ ಮನೆದು ನೋಡಿ ಕೂತ್ಕೊಂಡು ಎಲ್ಲ ರೆಡಿ ಮಾಡಿದ್ನಲ್ಲ, ನಾನು ರೆಡಿ ಮಾಡ್ತಾಯಿದ್ದೆ. ಆಯಿತು ಅಂದ್ಬಿಟ್ಟು ಹೊರಗಡೆ ಬಂದು ಈಚೆ ಒರೆಸ್ಬಿಟ್ಟು ಮಾಡಿ ಮೇಲೆ ಬಂದೆ ಸ್ನಾನ ಮಾಡೋಣ ಅಂತ. ನೋಡ್ತಾ ಇದ್ದೀರಲ್ಲ, ಹುಣ್ಣಿಮೆ ಬೇರೆ ಇತ್ತಲ್ಲ, ಈ ಚಂದ್ರ ಇನ್ನೂ ಐ ಸುಮಾರು ಒಂದು ಐದು ಗಂಟೆ ಆಗಿತ್ತು, ಇನ್ನೂ ಕತ್ತಲೆ ಇತ್ತು, ಚಂದ್ರ ಹೆಂಗಿತ್ತು. ಆಯಿತು ಅಂತ ನಾನು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿ ಬಂದೆ. ನನ್ನ ಮಾಮೂಲಿ ಇತ್ತಲ್ಲ, ವಾರ ವಾರನೂ ಅಷ್ಟೇ, ಮಂಗಳವಾರ ಅಷ್ಟೇ, ಶುಕ್ರವಾರ ನಾನು ಈ ಥರ ಸೀರೆ ಉಟ್ಕೊಂಡೇ ಉಟ್ಕೋತೀನಿ. ತುಂಬ ಜನ ಹೇಳ್ತಾರೆ ನಂಗೆ ಫ್ರೆಂಡ್ಸ್ಗಳೆಲ್ಲ, ಹೆಂಗೆ ಕ್ಯಾರಿ ಮಾಡ್ತೀಯ ನೀನು, ಏನು ಮಾಡ್ತೀಯ ಅಂದರೆ, ಏನು ಮಾಡೋದು, ಇರೋ ಸೀರೆಗಳನ್ನ ಯೂಸ್ ಮಾ ಸುಮ್ಮನೆ ಇಟ್ಟು ಕಬೋರ್ಡಲ್ಲಿ ಇರೋದ್ಕಿಂತ ಅಟ್ಲೀಸ್ಟ್ ಫ್ರೈಡೇ ಟ್ಯೂಸ್ಡೇ ಒಟ್ಟು ಹಾಕ್ಕೊಂಡ್ರೆ ನಮಗೂ ಒಂದು ಸೀರೆ ಯೂಸ್ ಮಾಡ್ದಂಗೂ ಅನಿಸುತ್ತೆ. ಸೊ ನಮಗೂ ಒಂದು ಟ್ರೆಡಿಷ್ನಲ್ ಲುಕ್ ಬರುತ್ತೆ. ಬಟ್ ಸಮ್ಮರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಸೆಕೆಗೆ. ನಮ್ಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ, ವಾರದ ದಿವಸ ಸೀರೆ ಹಾಕ್ಕೊಂಡು ರೆಡಿ ಪೂಜೆ ಮಾಡಿದ್ರೇ ಒಂದು ನಮಗೆ ಸ್ಯಾಟಿಸ್ಫ್ಯಾಕ್ಷನು. ಸೊ ನಾನು ಸ್ಯಾರಿ ಉಟ್ಕೊಂಡಾಗ ರೆಗ್ಯುಲರಾಗಿ ಎಲ್ಲಾರ ಹೋಗ್ಬೇಕು ಅನ್ನೋ ರೆಗ್ಯುಲರಾಗಿ ಕಂಪ್ಲೀಟಾಗಿ ನಾನು ರೆಡಿ ಆಗೇ ಆಗ್ತೀನಿ. ಅಂದರೆ ಕಂಪ್ಲೀಟಾಗಿ ರೆಡಿ ಅಂದರೆ ಮೇಕಪ್ ಗೀಕಪ್ ಅಂತಲ್ಲ, ಜನ್ರಲಾಗಿ ಯಾರ್ಯಾರು ಏನೇನು ಹಾಕ್ಕೊತಾರೆ, ಮಾಮೂಲಿ ಬಾಡಿ ಲೋಷನ್ನು, ಪೌಡರು, ಕ್ರೀಮು, ಕಣ್ಕಪ್ಪು ಅದು ಇಟ್ಕೊಂಡ್ರೆ ಸಾಕು, ಅದೇ ಒಂದು ಹೈಲೈಟಾಗಿ ಕಾಣುತ್ತೆ ಅಷ್ಟೇ. ಅಷ್ಟು ಹಾಕೊಂಡು ರೆಡಿ ಆದ್ರೇ ಕಂಪ್ಲೀಟು. ಅದಕ್ಕೆ ಮ್ಯಾಚಿಂಗ್ ಬಳೆ, ಎಲ್ಲ ಹಾಕ್ಕೊಂಡು ರೆಡಿ ಆಗಿಯೇ ನಾನು ಕೆಳಗಡೆ ದೇವ್ರ ಮನೆಗೆ ರೆಡಿಯಾಗಿ ಹೋಗೋದು. ಆಯಿತು ಅಂತ ರೆಡಿ ಆಗಿಬಿಟ್ಟು ನಾನು ದೇವ್ರ ಮನೆಗೆ ಬಂದೆ. ಅತ್ತೆ ಹೂವು ಎಲ್ಲ ಹಾಕಿಬಿಟ್ಟು ರೆಡಿ ಆಡಿ ರೆಡಿಯಾಗಿತ್ತು. ಟೈಮ್ ಆಗಿಬಿಡುತ್ತೆ, ಆರು ಗಂಟೆ ಆರೂವರೆ ಅಷ್ಟು ಕಡ್ಡಿ ಹಚ್ಬೇಕು, ನೀನು ಕಡ್ಡಿ ಹಚ್ಬಿಡು ಅಂತ ಹೇಳಿದ್ರು. ಆಯಿತು ಅಂದ್ಬಿಟ್ಟು ನಾನು ಮುಂದೆಗಡೆ ದೇವ್ರದ್ದು ಪ್ರಸಾದ, ಭೈರವಂಗೆ ಅನ್ನ ಏನೂ ಇಲ್ಲ, ಮೇನು ಅನ್ನ ಮೊಸರು ಅಷ್ಟೇ ಅಪ್ಪಂಗೆ ಎಡೆ ಇಡಬೇಕು. ಈ ಥರ ಇಟ್ಬಿಟ್ಟು ಹೂವೆಲ್ಲ ಇಟ್ಟು ಕಾಯೆಲ್ಲ ರೆಡಿ ಮಾಡಿಬಿಟ್ಟು ನಾನು ಎಣ್ಣೆ ಎಲ್ಲ ಹಾಕಿಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿದೆ. ಪೂಜೆ ಮಾಡಿ ಒಂದು ಸ್ವಲ್ಪ ಹೊತ್ತಿಗೆ ನಾನು ನಾರ್ಮಲ್ ಮಕ್ಕಳು ಸ್ಕೂಲ್ ಇತ್ತಲ್ಲ, ಸೊ ಪಲಾವ್ಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ ಹಿಂದಿನ ದಿವಸನೇ. ಸೊ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಿದ್ದೆ. ನನ್ನ ಫೈನಲ್ ಡೈಲಿ ಎನಿಮಿ ಅಂದರೆ ಈರುಳ್ಳಿನೇ. ನಾನು ಹಿಂದಿನ ದಿವಸನೇ ಬಿಡಿಸ್ಕೊಂಡಿದ್ದೆ, ಅವತ್ತು ಬಿಡಿಸ್ಕೊಂಡಿರಲಿಲ್ಲ. ಸೊ ಆಯಿತು ಅಂದ್ಬಿಟ್ಟು ಬಿಡಿಸ್ತಾ ಇದ್ದರೆ ಕಣ್ಣೀರು ಸುರಿತಾ ಇತ್ತು. ಆಯಿತು ಅಂದ್ಬಿಟ್ಟು ಈರುಳ್ಳಿ ಟೊಮೊಟೊ ಒಂದು ಹೆಚ್ಕೊಂಡು ಬೇಗ ಬೇಗ ಪಟ್ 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 ಅಂತ ಟಿಫನ್ಗೆ ರೆಡಿ ಮಾಡಿಕೊಂಡೆ. ಪಲಾವ್ ಮಾಡೋಣ ಅಂದ್ಬಿಟ್ಟು ನಾರ್ಮಲಾಗಿ ನಾನು ಪಲಾವ್ ರೆಸಿಪಿ ಕೂಡ ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ. ತರಕಾರಿ ಒಂದು ಮಾತ್ರ ಹಿಂದಿನ ದಿವಸನೇ ಹೆಚ್ಚಿ ಇಟ್ಕೊಂಡಿದ್ದೆ. ಸೊ ಇನ್ನು ಮಿಕ್ಕಿದೆಲ್ಲ ಫ್ರೆಶ್ಶಾಗಿ ಆವಾಗಲೇ ಹೆಚ್ಕೊಳ್ಳೇಬೇಕಲ್ವ, ಇಲ್ಲಾಂದರೆ ಅದನ್ನು ಹೆಚ್ಚಿಟ್ಕೊಂಡ್ರೆ ಏನು ಅಂತ ಫ್ರೆಶ್ನೆಸ್ ಇರೋಲ್ಲ. ಆಯಿತು ಅಂದ್ಬಿಟ್ಟು ನಾನು ಟೊಮೆಟೊ ಈರುಳ್ಳಿ ಪುದೀನ ಎಲ್ಲ ಎತ್ಕೊಂಡು ಮಸಾಲೆಗೆ ರೆಡಿ ಮಾಡಿಕೊಂಡು ಪಲಾವ್ ಒಗ್ಗರಣೆ ಹಾಕ್ಕೊಂಡೆ. ನೋಡ್ತಾ ಇದ್ದೀರಲ್ಲ, ಬೇಗ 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 ಪಲಾವ್ದೆಲ್ಲ ರೆಡಿ ಮಾಡಿಬಿಟ್ಟು ನಾನು ಮಸಾಲೆ ರುಬ್ಕೊಂಡು ಪಲಾವೆಲ್ಲ ರೆಡಿ ಮಾಡಿಕೊಂಡೆ. ಪಲಾವ್ ಫೈನಲಿ ರೆಡಿ ಆಯಿತು. ಅದನ್ನ ಕುಕ್ಕರ್ ಮುಚ್ಚಿಬಿಟ್ಟು ನಾನು ಒಂದು ಟೂ ವಿಷಲ್ ಆಗಲಿ ಅಂತ. ಇದಾದಮೇಲೆ ನಮ್ಮ ಮನೇಲಂತೂ ನನ್ನ ಮಗ ದೊಡ್ಡ ಮಗುಗೆ ಮೊಸರು ಬಜ್ಜಿ ಇರಲೇಬೇಕು. ಅವ್ನಿಗೆ ಅಂದ್ಬಿಟ್ಟು ಮೊಸರು ಬಜ್ಜಿನ ರೆಡಿ ಮಾಡಿಬಿಟ್ಟು, ಮೊಸರು ಬಜ್ಜಿ ಹೇಳ್ಬೇಕಂದ್ರೆ ಅವತ್ತಿನ ತುಂಬಾ ಚೆನ್ನಾಗಾಗಿತ್ತು. ನಾನು ಅದನ್ನು ಕೂಡ ರೆಡಿ ಮಾಡಿ ರೆಡಿ ಮಾಡಿದೆ. ಸೊ ಕುಕ್ಕರ್ ಓಪನ್ ಮಾಡಿದೆ, ಬಿಸಿ ಬಿಸಿ ಪಲಾವ್ ರೆಡಿ ಆಗಿತ್ತು. ನೀವು ನಂಬ್ತೀರಲ್ವ ಆಶ್ಚರ್ಯ ಅಂದರೆ ನಾನು ಒಂಬತ್ತು ಗಂಟೆಗೆ ಟಿಫನ್ ಮುಗಿಸ್ಬಿಟ್ಟೆ ಅವತ್ತು. ಏಕೆಂದರೆ ಹೊಟ್ಟೆ ಹಸಿತಾಯಿತು, ಕಾಫಿನೂ ಕುಡ್ದಿರಲಿಲ್ಲ. ಇನ್ನೇನು ಸುಮ್ಮನೆ ಕಾಫಿ ಕುಡಿದ್ರೆ ಅಂದ್ಬಿಟ್ಟು ಬಿಸಿ ಬಿಸಿ ಪಲಾವ್ ರೆಡಿ ಆಯಿತು. ನೋಡ್ತಾ ಇದ್ದೀರಲ್ಲ, ಇದಕ್ಕೊಂದೆರಡು ಚಿಕನ್ ಪೀಸ್ ಹಾಕಿದ್ರೆ ತುಂಬಾ ಚೆನ್ನಾಗಿತ್ತು. ಸೊ ಹಬ್ಬ ಅಲ್ವಾ, ಹಾಕಂಗಿರಲಿಲ್ಲ. ಆಯಿತು ಅಂದ್ಬಿಟ್ಟು ಪಲಾವ್ನ ಹಾಕ್ಕೊಂಡು, ಇದು ನಮ್ಮನೆ ಬಾಳೆ ಎಲೆನೇ, ದೇವ್ರಿಗೂ ಅಷ್ಟೇ ನೈವೇದ್ಯಕ್ಕೆ ನಮ್ಮನೆ ಬಾಳೆ ಎಲೆನೇ ಕಟ್ ಮಾಡಿಬಿಟ್ಟು ನಾವು ನೈವೇದ್ಯ ಮಾಡಿದ್ವಿ. ಟಿಫನ್ನು ಏನೋ ಒಂಥರ ಪೂಜೆ ಮಾಡಿಬಿಟ್ಟು ತಿಂದಾಗ ಅದೇನೋ ಒಂದು ಸಂತೋಷ ಆಗುತ್ತೆ. ನಾನು ಕೂಡ ಪಲಾವ್ ಮಾಡಿಬಿಟ್ಟು ಹೇಳಿದ್ನಲ್ಲ, ಒಂಬತ್ತು ಗಂಟೆಗೆ ಅವತ್ತು ಟಿಫನ್ ಮಾಡಿಬಿಟ್ಟೆ. ನಮ್ಮ ಮನೇಲಿ ಎಲ್ಲರೂ ಕೇಳ್ತಾಯಿದ್ರು, ಏನು ಇಷ್ಟು ಬೇಗ ಟಿಫನ್ ಮಾಡ್ತಾಯಿದ್ಯಾ ಅಂತ. ನಾನು ಅದಕ್ಕೆ ಕಾಫಿ ಗೀಫಿ ಬೇಡ, ಒಂದೇ ಸಲ ತಿಂತೀನಿ, ಹೊಟ್ಟೆ ಹಸಿತಾ ಇದೆ ಅಂದೆ. ಸೊ ಹಬ್ಬ ಇರೋದ್ರಿಂದ ಸ್ವೀಟ್ ಏನಾರ ಮಾಡಲೇಬೇಕಲ್ವಾ, ಅದಕ್ಕೋಸ್ಕರ
ಹೆಸರು ಬೇಳೆ ಪಾಯಸ ಮಾಡು ಅಂತ ನಮ್ಮ ಅತ್ತೆ ಹೇಳಿದರು. ಸ ನಾನು ಇದಕ್ಕೋಸ್ಕರ ಒಂದು ಬಾಣಲೀಲಿ ಆ ಚಿಕ್ಕ ಬಟ್ಲಲ್ಲಿ ಒಂದು ಫುಲ್ ಹೆಸರು ಬೇಳೆ ಹಾಕ್ಕೊಂಡು ಅದನ್ನು ಹದವಾಗಿ ಹುರ್ಕೋಬೇಕು, ತುಂಬಾ ಬೇಡ, ಒಂದು ಲೈಟಾಗಿ ಕೆಂಬಣ್ಣ ಬರೋವರೆಗೂ ಹುರ್ಕೊಂಡು ಅದನ್ನು ಸ್ವಲ್ಪ ನೀರಲ್ಲಿ ನೆನೆಸ್ಬೇಕು. ಯಾಕಂದರೆ ಬಿಸಿಲಿರ್ಬೇಕಾದ್ರೆ ತೊಳೆಯೋಕ್ಕಾಗಲ್ವಲ್ಲ. ಸೊ ನೆನೆಸ್ಬಿಟ್ಟು ಅದನ್ನು ನಾನು ಚೆನ್ನಾಗಿ ತೊಳ್ಕೊಂಡು ಕುಕ್ಕರಲ್ಲಿ ಬೇಯೋಕ್ಕಿಟ್ಟೆ. ಏನಕ್ಕಂದರೆ ಬೇಳೆಗಳಲ್ಲಿ ತುಂಬಾ ಡಸ್ಟ್ ಇರುತ್ತೆ, ಸೊ ನಾವು ಹಂಗೆ ಹಾಕಕ್ಕೆ ಹೋಗಬಾರ್ದು. ಅದರಲ್ಲೇ ತೊಳೆದ್ಬಿಟ್ಟು ನಾನು ಕುಕ್ಕರಲ್ಲಿ ಬೇಯೋಕ್ಕೆ ಇಟ್ಟೆ. ಅದಾದಮೇಲೆ ಹುರ್ಕೊಂಡಿರೋ ಬಾಣಲಿಗೆ ನಾನು
ಬಟ್ಲಿತ್ತಲ್ಲ, ಆ ಬಟ್ಲಲ್ಲಿ ಎರಡು ಕಪ್ಪಷ್ಟು ನೀರನ್ನ ಬೆಲ್ಲದ ಪಾಕಕ್ಕಂತ ರೆಡಿ ಮಾಡಿದೆ. ಸೊ ನಾನು ಅದೇ ಬಟ್ಲಲ್ಲಿ ನೋಡ್ತಾ ಇದ್ದಲ್ಲ, ಇದನ್ನ ತೊಳೆದುಬಿಟ್ಟು ನಾನು ಕುಕ್ಕರಲ್ಲಿ ಬೇಯಕ್ಕೆ ಇಟ್ಕೊಂಡೆ, ಒಂದು ಟು ತ್ರೀ ವಿಷಲ್ ಆಗಲಿ ಅಂತ. ಇದಾದಮೇಲೆ ಅದೇ ಇದಕ್ಕೆ ನಾನು ಬೆಲ್ಲಗಳನ್ನ ಇಟ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ರೆಡಿ ಮಾಡಿಕೊಂಡು ಬೆಲ್ಲನ ಕಾಯೋಕ್ಕಿಟ್ಟೆ. ಸೊ ಈ ಬೆಲ್ಲ ಎಲ್ಲ ಮೆಲ್ಟ್ ಆದಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಇದನ್ನು ಸೋಸ್ಕೋಬೇಕು. ಏನಕ್ಕಂದರೆ ಬೆಲ್ಲದಲ್ಲಿ ಮಣ್ಣಿರುತ್ತೆ. ಸೊ ಕಂಪ್ಲೀಟಾಗಿ ನಾನು ಅದನ್ನ ಸೋಸ್ಕೊಂಡು ನೋಡ್ತಾ ಇದ್ದೀರಲ್ಲ, ಒಂದು ಕಪ್ಪಷ್ಟು ಬೆಲ್ಲದ ಪಾಕ ಆಯಿತು. ಅದನ್ನು ಬೇಳೆನ ಚೆನ್ನಾಗಿ ಮಸಿಸ್ಬಿಟ್ಟು ನಾವು ಗ್ಯಾಸ್ ಮೇಲೆ ಇಟ್ಟಿರಬೇಕು. ಅದನ್ನ ಚೆನ್ನಾಗಿ ಮಸಿಕೋಬೇಕು ಆ ಪಾಕದಲ್ಲಿ. ಮತ್ತು ಇದನ್ನು ಚೆನ್ನಾಗಿ ಮಸ್ಕೊಂಡಾಗ ಅದೊಂದು ಗ್ರೇವಿ ಕನ್ಸಿಸ್ಟೆನ್ಸಿ ಬರುತ್ತೆ. ಅದೇ ಬೆಲ್ಲದ ಪಾಕದ ಒಂದು ಕಪ್ಪಷ್ಟು ನಾನು ಒಣ ಕೊಬ್ಬರಿ ಹಾಕ್ಕೊಂಡು ಇನ್ನೊಂದು ಒಂದು ಅರ್ಧ ಹೋಳಷ್ಟು ಕೊಬ್ಬರಿನ ತುರ್ಕೊಂಡು ಕಾಯಿ ಹಾಲು ಕಾಯಿ ಹಾಲನ್ನು ಕೂಡ ಅದೇ ಬಟ್ಟೆ ಕಳತೆಯಲ್ಲಿ ನಾನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದಾದಮೇಲೆ ಡ್ರೈ ಫ್ರೂಟ್ಸ್ನ ಒಗ್ಗರಣೆ ಹಾಕಬೇಕು. ಅಂದರೆ ಒಂದು ಚಿಕ್ಕ ಬಾಂಡೀಲಿ ನಾಲ್ಕು ಸ್ಪೂನಷ್ಟು ತುಪ್ಪ ಮತ್ತು ಗೋಡಂಬಿ ಹಾಗೂ ದ್ರಾಕ್ಷಿನ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಘಮ ಘಮ ಅಂತಾಯಿತು. ಇದನ್ನು ಏನೇ ಒಂದು ಮನೇಲಿ ಫಂಕ್ಷನ್ ಆದರೂ ಕೂಡ ನಾವು ಫಸ್ಟು ಸ್ವೀಟ್ ಮಾಡೇ ಮಾಡ್ತೀವಿ. ಏನಕ್ಕಂದರೆ ದೇವ್ರಿಗೆ ನೈವೇದ್ಯ ಇಡಬೇಕಲ್ವ ಮ ಅಂದ್ಬಿಟ್ಟು. ಮತ್ತು ಹಬ್ಬ ಅಂದರೆ ಮನೇಲಿ ಒಂದು ಹಬ್ಬದ ಕಳೆ ಇರುತ್ತೆ. ಸೊ ಅದಕ್ಕಂತಲೇ ನಾನು ಸ್ವೀಟ್ಸ್ ಎಲ್ಲ ಮಾಡಿಕೊಂಡೆ. ಹೆಸ್ರುಬೇಳೆ ಪಾಯಸ ಮಾಡೋಣ ಅಂದ್ಬಿಟ್ಟು ಇದನ್ನು ರೆಡಿ ಮಾಡಿದೆ. ತುಂಬ ದಿವಸನೇ ಆಗಿತ್ತು. ನಾವು ಜಾಸ್ತಿ ಅಕ್ಕಿ ಪಾಯಸನೇ ಮಾಡೋದು. ಸೊ ರೆಡಿ ಆಯಿತು ಹೆಸ್ರುಬೇಳೆ ಪಾಯಸ. ತುಂಬ ಈಸಿ ಇದೆ, ಸಿಂಪಲ್ ಇದೆ. ನಾನು ಇದನ್ನ ಸಪ್ರೇಟಾಗಿ ರೆಸಿಪಿನ ನಾನು ಹಾಕ್ತೀನಿ. ನೋಡ್ತಾ ಇಲ್ಲ, ಬಿಸಿ ಬಿಸಿ ಹೆಸ್ರು ಬೇಳೆ ಪಾಯಸ. ಇದನ್ನು ದೇವರು ನೈವೇದ್ಯಕ್ಕೆ ಫಸ್ಟು ನಾನು ಎತ್ತಿಟ್ಬಿಟ್ಟೆ. ಇಟ್ಬಿಟ್ಟು ಆಮೇಲೆ ಕಡ್ಡಿ ಹಚ್ಬಿಟ್ಟು ಬಂದೆ. ಸೊ ರೀಫಿಲ್ಲಿಂಗ್ ಇತ್ತು, ಡ್ರೈ ಫ್ರೂಟ್ಸ್ ಖಾಲಿ ಆಗಿತ್ತು. ಸೊ ಬಾಕ್ಸ್ಗೆಲ್ಲ ಹಾಕಿದೆ. ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಎಲ್ಲ ಹಾಕಿಬಿಟ್ಟು ಬಾಕ್ಸ್ನ ರೀಫಿಲ್ ಮಾಡಿ ಎತ್ತಿಟ್ಟೆ. ಇದಾದಮೇಲೆ ಈವ್ನಿಂಗ್ ಆಯಿತು. ನಮ್ಮ ಮಕ್ಕಳು ಕೇಳಬೇಕಾ, ಹೋಲಿ ಜೋಶು ಆಯಿತು ಅಂತ ಎಲ್ಲನೂ ಕರ್ಕೊಬಂದು ಹೋಲಿನೆಲ್ಲ ನಮ್ಮ ಯಜಮಾನ್ರು ಕೊಡಿಸ್ಬಿಟ್ಟು ಹೋಗಿದ್ರು. ಎಲ್ಲರೂ ರೆಡಿ ಆಗಿದ್ದರು.